ವಿಶೇಷವಾಗಿ ಹೊಸದಾಗಿ ಪ್ರಾರಂಭ ಆಗಿರೋದು ಕೊಪ್ಪಳ ಜಿಲ್ಲೆಯೂ ಕೂಡ ಪ್ರಾರಂಭ ಆಗಿದೆ. ನಮ್ಮ ಉತ್ತರ ಕರ್ನಾಟಕದ haveri, ಧಾರವಾಡ, ಗದಗ ಮತ್ತು ಅದು ಸುತ್ತಮುತ್ತಲು ಇರುವಂಥ ಈ ವಿಶೇಷವಾಗಿ ಈ ಬದಾಮಿ ತಾಲೂಕು ಈ ಕಡೆ ಎಲ್ಲ ಏರಿಯಾ ಜಾಸ್ತಿ ಆಗಿದೆ. ಈ ವರ್ಷ ಮೆಣಸಿನಕಾಯಿಗೆ ಬೆಳೆಗೆ ಭಾಳ ಹೆಚ್ಚಿಗೆ ಮಳೆ ಬೇಕಾಗಿಲ್ಲ. ವರ್ಷದಲ್ಲಿ ಒಂದು 4-5 ಮಳೆ ಸರಿಯಾಗಿ ವೇಳೆಗೆ ಸರಿಯಾಗಿ ಮಳೆ ಆದರೆ ಸಾಕು. ಆ ಒಂದು ರೀತಿಯಲ್ಲಿ ವಿಶೇಷವಾಗಿ ನಮ್ಮ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕು ಇರ್ಬೋದು, ಗದಗ ಜಿಲ್ಲೆ ಇರ್ಬೋದು, ಬದಾಮಿ ಈ ಕಡೆಗೆ ಟೈಮ್ ವೇಳೆಗೆ ಸರಿಯಾಗಿ ಮಳೆ ಆಯಿತು. ಇನ್ನೂ ಒಂದು ಮಳೆ ಬಂದಿದ್ದರೆ ಇದರ ಇನ್ನೂ 25ರಷ್ಟು ಭಾಗ ಜಾಸ್ತಿ ಬರ್ತಾ ಇತ್ತು. ಇದು ಒಂದು ಕಡೆ. ಇನ್ನು ನೀರಾವರಿ ಏನು ಬೆಳೆಯುವಂಥ ನೀರಾವರಿಯಿಂದ ಬೆಳೆಯುವಂಥ ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಕರ್ನೂಲು, ಅನಂತಪುರ ಜಿಲ್ಲೆಗಳಲ್ಲಿ ಈ ವರ್ಷ ಮಳೆ ಕಡಿಮೆ ಆಗಿದ್ದರೂ ಕೂಡ ಒಂದು ಕಡೆ ನಮ್ಮ ಆಲಮಟ್ಟಿ ಕೃಷ್ಣ ಡ್ಯಾಮ್ ತುಂಬಿ ಮತ್ತು ನಾರಾಯಣಪುರದಿಂದ ನೀರು ಬಿಟ್ಟರು ಕೊನೆವರೆಗೆ. ತುಂಗಭದ್ರಾದಲ್ಲಿ ನೀರು ಕಡಿಮೆ ಆಗಿದ್ದರೂ ಕೂಡ ಇತ್ತೀಚಿನ ದಿನಮಾನಗಳಲ್ಲಿ ಅಲ್ಲಿ ಮೆಣಸಿನಕಾಯಿ ಬೆಳೆಯ ಇಳುವರಿ ಜಾಸ್ತಿ ಆಗ್ತಾ ಇದೆ. ಹೊಸ ಹೊಸ ಬೀಜಗಳ ತಳಿಗಳು ಬರ್ತಾ ಇದ್ದಾವೆ. ಆ ಕಾರಣದಿಂದ ಮಳೆ ಕಡಿಮೆ ಆಗಿದ್ದರೂ ಕೂಡ ಇಳುವರಿ ಜಾಸ್ತಿ ಆಗಿದ್ದು, ಏರಿಯಾ ಜಾಸ್ತಿ ಆಗಿದ್ದರಿಂದ ಇಷ್ಟು ಹೆಚ್ಚಿನ ಪ್ರಮಾಣದಲ್ಲಿ, ಬಂಪರ್ ಪ್ರಮಾಣದಲ್ಲಿ ಅವಕ್ಕಾಗಲಿಕ್ಕೆ ಸಾಧ್ಯ ಆಗಿದೆ.
ಏಪ್ರಿಲ್ 5ನೇ ತಾರೀಕಿಗೆ ಇದೇ ರೀತಿಯ ಅವಕವಾಗಿತ್ತು. ಆದರೆ ಅವತ್ತು ಬಂದಿದ್ದು 3,26,000 ಚೀಲಗಳು. ಅವತ್ತು ಕೂಡ ಅಂದಾಜು 3 ಲಕ್ಷ ಚೀಲಗಳನ್ನ ಮಾರುಕಟ್ಟೆಯಲ್ಲಿ ಇಳಿಸಿಕೊಂಡು ಉಳಿದಂತ ಒಂದು 25-30 ಸಾವಿರ ಚೀಲಗಳನ್ನ ಕ್ರೀಡಾಂಗಣದಲ್ಲಿ ಗಾಡಿಗಳನ್ನು ನಿಲ್ಲಿಸಿ ಮಾರನೇ ದಿವಸ ಕೂಡ ಟೆಂಡರ್ ಮಾಡಿದ್ದು ಉಂಟು. ಆದ್ರೆ ಈ ವರ್ಷ 3,34,000 ಚೀಲ ಇಳಿಸಿಕೊಳ್ಳೋ ವ್ಯವಸ್ಥೆ ಮಾಡಿದ್ವಿ. ಉಳಿದಂತ 60,000 ಚೀಲಗಳನ್ನ ಮಾರನೇ ದಿವಸ ಇಟ್ಟು ಟೆಂಡರ್ ಮಾಡಿಕೊಟ್ಟಿದ್ವಿ. ಹೀಗೆ 4 ಲಕ್ಷ ಚೀಲ ಬಂದಿದ್ದು ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ ಇತಿಹಾಸದಲ್ಲಿಯೇ ಪ್ರಪ್ರಥಮ ಅಂತ ಹೇಳ್ಬೋದು. 3,34,000 ಚೀಲಗಳು ಒಂದು ದಿವಸ ಬಂದ್ರೆ, ಗುರುವಾರ ದಿವಸ ಸುಮಾರು 60,000 ಚೀಲದ ಮೆಣಸಿನಕಾಯಿಗಳನ್ನ ನಮಗೆ ಇಳಿಸ್ಕೊಳ್ಳೋದಕ್ಕಾಗಲಿಲ್ಲ, ಸ್ಥಳದ ಅವಕಾಶ ಇರಲಿಲ್ಲ. ಹೀಗಾಗಿ ಅವನ್ನೆಲ್ಲ ತಾಲೂಕಾ ಕ್ರೀಡಾಂಗಣದಲ್ಲಿ, ಬ್ಯಾಡಗಿಯ ತಾಲೂಕಾ ಕ್ರೀಡಾಂಗಣದಲ್ಲಿ ಗಾಡಿಗಳನ್ನು ನಿಲ್ಲಿಸ್ಬಿಟ್ಟು ಶುಕ್ರವಾರ ದಿವಸ ಅವನ್ನೆಲ್ಲ ಇಳಿಸ್ಕೊಂಡು ಒಟ್ಟು ಅಂದಾಜು 4 ಲಕ್ಷ ಚೀಲಗಳನ್ನ 1-2 ದಿವಸಗಳಲ್ಲಿ ವ್ಯಾಪಾರ ಮಾಡಿ ಕಳಿಸಿದ್ದಾಗಿದೆ. ಆದಾಗ್ಯೂ ಕೂಡ ರೈತರಿಗೆ ಯಾವುದೇ ರೀತಿಯ ಬೆಲೆಯಲ್ಲಿ ಕಡಿಮೆ ಏನೂ ಆಗಲಿಲ್ಲ. ಅಷ್ಟೊಂದು ಆವಾಕ ಆದಾಗ ಇದು economy policy, demand and supply, ಆವಕ ಹೆಚ್ಚಿಗೆ ಆದಾಗ ಸಾಕಷ್ಟು ಪ್ರಮಾಣದಲ್ಲಿ ಗಣನೀಯವಾಗಿ ಇಳಿಕೆ ಆಗಬೇಕಿತ್ತು. ಹಾಗೇನು ಇಳಿಕೆ ಆಗಲಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಇಳಿಕೆ ಆಗಿದೆ. ಆದರೂ ರೈತರು ಎಲ್ಲರೂ ಅವತ್ತು ಒಪ್ಕೊಂಡು ತೂಕ ಮಾಡಿ ಹಣದ ವ್ಯವಸ್ಥೆಯನ್ನು ಮಾಡಿಕೊಂಡು ಅಥವಾ RTGSಗೆ ವ್ಯವಸ್ಥೆ ಮಾಡಿಕೊಂಡು ತಮ್ಮ ತಮ್ಮ ಊರುಗಳಿಗೆ ತೆರಳಿದ್ದಾರೆ. ಇಲ್ಲಿ ಒಂದು ಈ ಆವಕ ಇಷ್ಟ್ಯಾಕೆ ಜಾಸ್ತಿ ಆಯ್ತು ಅಂತೇಳಿ ನಾವೆಲ್ಲರೂ ಒಂದು ಸಮಾಲೋಚನೆ ಮಾಡಿದಾಗ ಒಂದು ವಿಷಯ ಬೆಳಕಿಗೆ ಬಂತು. ಒಂದು, ಫೆಬ್ರವರಿ 1ನೇ ವಾರದಲ್ಲಿ ಹಾರ್ವೆಸ್ಟಿಂಗ್ ಬಹಳ ಸ್ಪೀಡಾಗಿ ಸ್ಟಾರ್ಟ್ ಆಯ್ತು ರೀ ಬಳ್ಳಾರಿ ಭಾಗದಲ್ಲಿ. ಅವರೆಲ್ಲರೂ ಒಟ್ಟಾಗಿ ಫೆಬ್ರವರಿ 15ರ ವೇಳೆಗೆ ಸಾಕಷ್ಟು ಪ್ರಮಾಣದಲ್ಲಿ ಮೆಣಸಿನಕಾಯಿಯನ್ನ ತರೋದಕ್ಕೆ ಸನ್ನದ್ಧರಾದರು. ಎರಡನೇದ್ದು, ಬ್ಯಾಡಗಿಯ ಶ್ರೀ ವೀರಭದ್ರ ದೇವರ ಜಾತ್ರೆ ಇದೆ ಅಂತೇಳಿ ನಾವು ಸೋಮವಾರದ ಮಾರುಕಟ್ಟೆಯನ್ನ ರಜೆ ಅಂತ ಘೋಷಣೆ ಮಾಡಿದ್ವಿ. ಅದು ಕೂಡ ಒಂದು ಹಿನ್ನೆಲೆಯಾಗಿರ್ಬೋದು. ಅದಕ್ಕಾಗಿ ಒಂದು 25-30 ಸಾವಿರ ಚೀಲ ಆಡ್ ಆಗಿರ್ಬೋದು ಅವತ್ತಿನ ಆವಕಿಗೆ. ಮೂರನೇದಾಗಿ, ಆಂಧ್ರ ಪ್ರದೇಶದ ಗುಂಟೂರಿನಲ್ಲಿ 5531ಗೆ ಮೆಣಸಿನಕಾಯಿಗೆ ಸುಮಾರು 14,000ದಿಂದ 15,000 ರೂಪಾಯಿ ಕೋಟ್ ಮಾಡ್ತಾ ಇದ್ರೆ, ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಒಂದು 500 ರೂಪಾಯಿ ಜಾಸ್ತಿ, ಅಂದ್ರೆ 14,500ರಿಂದ 15,500, ಈವನ್ ಕೆಲವೊಂದು ಲಾಟಗಳು 16,000 ರೂಪಾಯಿ ಕೂಡ ಕೋಟ್ ಮಾಡಿದ್ರು. ಇದು ನಮ್ಮ ಅವತ್ತು ಬಂದಂತ ಲಾರಿಗಳನ್ನು ನೋಡಿದ್ರೆ ಬಹಳಷ್ಟು ದೊಡ್ಡ ದೊಡ್ಡ ಲಾರಿಗಳೆಲ್ಲ ಆಂಧ್ರ ಪ್ರದೇಶ್ ಭಾಗದಿಂದ ಬಂದಂತವು, AP passing ಇರುವಂತ ಲಾರಿಗಳು ಬಂದಿದ್ವು. ಇದನ್ನ ನೋಡಿ ನಮ್ಗೇನ್ ಅನ್ನಿಸ್ತು ಅಂದ್ರೆ, ಬ್ಯಾಡಗಿ ಮಾರುಕಟ್ಟೆಗೆ ಆಂಧ್ರ ಪ್ರದೇಶದ ಗುಂಟೂರಿಗೆ ಹೋಗುವಂತ ಮೆಣಸಿನಕಾಯಿ ಕೂಡ ಬ್ಯಾಡಗಿ ಮಾರುಕಟ್ಟೆಗೆ ಬಂದಿದೆ, ಅದು ಕೂಡ ಒಂದು 30-40 ಸಾವಿರ ಚೀಲ ಆಡ್ ಆಗಿದೆ ಅಂತ ಹೇಳಿ ನನ್ನ ಅನಿಸಿಕೆ. ಹೀಗೆಲ್ಲ ಒಟ್ಟಾರೆಯಾಗಿ ನಾವು ಹೇಳೋದಾದ್ರೆ, ಬ್ಯಾಡಗಿ ಮಾರುಕಟ್ಟೆಯ ಪಾರದರ್ಶಕ ಇ ಟೆಂಡರ್ ವ್ಯವಸ್ಥೆ ಏನಿದೆ ನೋಡ್ರಿ, ಇದು ರೈತರೆಲ್ಲರಿಗೂ ವರದಾನವಾಗಿದೆ. ಇಲ್ಲಿ ಯಾವುದೇ ಮೋಸವಿಲ್ಲದೆ ಪಾರದರ್ಶಕವಾಗಿ ಕಾಂಪಿಟೇಟಿವ್ ರೇಟ್, ಸ್ಪರ್ಧಾತ್ಮಕ ಬೆಲೆ ರೈತರ ಮಾಲಿಗೆ ಸಿಗ್ತಾ ಇದೆ. ಹೀಗಾಗಿ ಸುಮಾರು 500-600 ಕಿಲೋಮೀಟರ್ಗಳಿಂದ ಆಚೆಯಿಂದಲೂ ಕೂಡ ರೈತರು ಗಣನೀಯವಾಗಿ ಬ್ಯಾಡಗಿ ಮಾರುಕಟ್ಟೆಗೆ ತಮ್ಮ ಮೆಣಸಿನಕಾಯಿಯನ್ನ ತರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.